ಕಣ್ಣು ಕಾಣಿಸ್ತಾ ಇಲ್ವಾ? ಕಣ್ಣು ಕಿತ್ತೋಗಿದ್ಯಾ, ಒಡೆದೋಗಿದ್ಯಾ, ಅಥವಾ ಕುರುಡರಾಗ್ಬಿಟ್ಟಿದ್ದೀರಾ, ಅಥವಾ ಕಾಣಿಸೋದು ಕಾಣದೇ ಇರೋ ರೀತಿಯಲ್ಲಿ ಜಾಣ ಕುರುಡತನವನ್ನ ಏನಾದ್ರು ಪ್ರದರ್ಶನ ಮಾಡ್ತಾ ಇದ್ದೀರಾ? ಇವತ್ತು ಆ ಹುಡುಗ ಸಾವು ಬದುಕಿನ ನಡುವೆ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಜೀವನ್ ಮರಣದ ಹೋರಾಟವನ್ನ ಮಾಡ್ತಾ ಇದ್ದಾನೆ. ಅಲ್ಲಿ ಅದೆಷ್ಟು ಬಿಲ್ ಆಗುತ್ತೋ, ಲಕ್ಷ ಆಗುತ್ತೋ, ಎರಡು ಲಕ್ಷ ಆಗುತ್ತೋ, ಐದು ಲಕ್ಷ ಆಗುತ್ತೋ, ಅಥವಾ ಆತನಿಗೆ ಏನು ಅದು ಚಿಕಿತ್ಸೆ ಫಲಕಾರಿ ಆಗುತ್ತೋ ಇಲ್ವೋ ಯಾವುದು ಗೊತ್ತಿಲ್ಲ. ಶಾಸಕರನ್ನ ನಾನು ಪ್ರಶ್ನೆ ಮಾಡಿ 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 ಅವರ ನ್ಯೂನ್ಯತೆಗಳನ್ನ ಎತ್ತಿ ಹಿಡಿದು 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 ಯಾರೋ ಕೆಲ್ಸಕ್ಕೆ ಬರದೇ ಇರೋಂಥ ಚಮಚಾಗಳೆಲ್ಲ ಕಾಮೆಂಟ್ ಮಾಡ್ತಾರೆ. ನೀನು ಇಂದ್ರ, ನೀನು ಚಂದ್ರ, ನೀನೇ ರಾಜ, ನೀನೇ ಮಂತ್ರಿ ಅಂತ ಹೇಳ್ಬಿಟ್ಟು ಅವ್ರನ್ನ ಹುರಿದುಂಬಿಸಿ ಬಕೆಟ್ ಹಿಡ್ಕೊಂಡು ಚಮಚಾಗಿರಿ ಮಾಡೋದಕ್ಕೆ ನಾವಿಲ್ಲಿ ಪತ್ರಿಕೋದ್ಯಮ ನಡೆಸ್ತಾ ಇಲ್ಲ. ಜನಗಳಿಗೆ ಏಟಾಗಿ ಸತ್ತೋದ್ರು ಪರವಾಗಿಲ್ಲ, ಕಲ್ಲು ಗೇಟ್ ಆಗ್ಬಾರ್ದು. ಕಲ್ಲುಗೇರ ಏಟಾದ್ರೆ ಸಿಮೆಂಟ್ ಡ್ಯಾಮೇಜ್ ಆಗುತ್ತೆ, ಮತ್ತೆ ಪ್ಲಾಸ್ಟಿಕ್ ಮಾಡ್ಬೇಕಾಗುತ್ತೆ. ಬರೇ ಚುನಾವಣೆ ಚುನಾವಣೆ ಬಂದಾಗ ನಾನು ಯಾರನ್ನ ಕಟ್ಟಾಕ್ಬೇಕು, ಯಾವನ್ನ ಪರ್ಚೇಸ್ ಮಾಡ್ಬೇಕು, ಯಾರನ್ನ ಅಧಿಕಾರ ಕೂರಿಸ್ಬೇಕು, ಇದೇ ಆಗೋದು. ಬರೇ ಏನಾದ್ರು ಬೇರೆ ಏನಾದ್ರು ಬೆಳವಣಿಗೆಗಳು ಇದೆಯಾ ನೆಲಮಂಗಲದಲ್ಲಿ? ನಮಸ್ಕಾರ ಸ್ನೇಹಿತರೆ, ಕೆಲವು ದಿನಗಳ ಹಿಂದಷ್ಟೇ ತಾವೆಲ್ಲ ನೋಡಿರ್ಬಹುದು ಅಥವಾ ಕೇಳಿರ್ಬಹುದು, ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ಒಬ್ಬ ಯುವಕ ತನ್ನ ಸ್ನೇಹಿತನ ಮದುವೆಗೆ ಅಂತ ನೆಲಮಂಗಲಕ್ಕೆ ಬಂದಿರ್ತಾನೆ. ಆತ ಏನು ದುರಾದೃಷ್ಟವಂತನೋ ಏನು ಅಂತಾನೆ ಹೇಳಕ್ಕಾಗಲ್ಲ. ಯಾಕಂದ್ರೆ ವಿದ್ಯಾಭ್ಯಾಸ ಮಾಡೋದಕ್ಕೆ ಅಂತ ವಿದೇಶದಲ್ಲಿ ಹೋದಂತಹ ವ್ಯಕ್ತಿ ನೆಲಮಂಗಲದಲ್ಲಿ ಬಂದು ಒಂದು ಸಾವಿಗೆ ಈಡಾಗ್ತಾನೆ ಅಂತ ಹೇಳಿದ್ರೆ ನಿಜಕ್ಕೂ ಬಹಳ ಬೇಸರ ಆಗುತ್ತೆ. ಒಂದು ಫ್ಲೆಕ್ಸ್ನಿಂದ ಆತ ಬೈಕ್ ಆಕ್ಸಿಡೆಂಟ್ ಅಲ್ಲಿ ಸಾವಿಗೆ ಈಡಾಗ್ತಾನೆ. ಇಷ್ಟಾದರೂ ಸಹ ಇಲ್ಲಿನ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ಏನಕ್ಕೆ ಈ ವಿಚಾರನ ಈಗ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೆಲಮಂಗಲದಲ್ಲಿ ಅಧಿಕಾರ ಪ್ಲಸ್ ರಾಜಕೀಯ ಯಾವ ಮಟ್ಟಕ್ಕೆ ಇದೆ ಅಂತ ಹೇಳಿದ್ರೆ, ನಾನು ಸದಾಕಾಲ ರಾಜಕೀಯ ವ್ಯಕ್ತಿಗಳು ಹಾಗೂ ಅಧಿಕಾರಿಗಳನ್ನ ಟೀಕಿಸ್ತಾನೆ ಬಂದಿದ್ದೀನಿ. ಕಾರಣ, ಅವ್ರು ಮಾಡುವಂತಹ ಕೆಲಸಗಳು ನನಗಿಷ್ಟ ಆಗೋದಿಲ್ಲ, ಬೇರೆಯವ್ರಿಗಿಷ್ಟ ಆಗ್ಬೋದು. ಅವರು ಬಕೆಟ್ ಹಿಡ್ಕೊಂಡು ಅವ್ರ ಹಿಂದೆ ಕೈ ಕಟ್ಕೊಂಡು ಅಣ್ಣ ಅಪ್ಪ ನೀನೇ ದಾಸಯ್ಯ, ನೀನೇ ಇಂದ್ರ ಚಂದ್ರ ಅಂತ ಹೊಗಳ್ಕೊಂಡು ಹೋರಾಡ್ಲಿ, ಏನ್ ಚಿಂತೆ ಇಲ್ಲ. ಬಟ್ ನಾನು ಇಂದ್ರ ಚಂದ್ರ ಅನ್ನುವಂತಹ ವ್ಯಕ್ತಿ ಅಲ್ಲ. ನಾನು ಆಗುವಂತಹ ತೊಂದರೆಗಳನ್ನ, ಅವರಲ್ಲಿ ಇರುವಂತಹ ನ್ಯೂನ್ಯತೆಗಳನ್ನ ಎತ್ತಿ ಹಿಡಿಯೋದು ನನ್ನ ಪತ್ರಿಕಾ ಧರ್ಮ ಅಂತ ನಂಬಿರುವಂಥವನು. ನೆಲಮಂಗಲದ ನಗರ ಭಾಗದಲ್ಲಿ ಟಿ ಬಿ ಬಸ್ ಸ್ಟಾಪ್ನ ಸ್ವಲ್ಪ ಮುಂದೆ ಹೋದ್ರೆ ಒಂದು ಬಜಾಜ್ ಶೋರೂಮ್ ಇದೆ. ಆ ಒಂದು ಬಜಾಜ್ ಶೋರೂಮ್ನ ಮುಂಭಾಗದಲ್ಲಿ ರಸ್ತೆ ಮಧ್ಯದಲ್ಲಿ ಒಂದು ಹಳ್ಳ ಹೊಡೆದಿದ್ದಾರೆ. ಏನಕ್ಕೆ ಹೊಡೆದಿದ್ದಾರೆ, ಯಾರು ಹೊಡೆದಿದ್ದಾರೆ, ಅದು ಇಲ್ಲಿ ಮ್ಯಾಟ್ರ್ ಆಗೋದಿಲ್ಲ. ಕಾರಣ, ಪ್ರಶ್ನೆ ಮಾಡುವಂತಹ ಸಂದರ್ಭದಲ್ಲಿ ಸಾರ್ವಜನಿಕರ ಹಿತದೃಷ್ಟಿ ಮತ್ತೊಂದು ಮಗದೊಂದು ಅನ್ನುವಂತಹ ಕ್ಷುಲ್ಲಕ ಕಾರಣಗಳನ್ನ ಹೇಳ್ತಾರೆ. ಅದೇನೇ ಇರ್ಬೋದು, whatever it may be, ಮಾಡಿದ ಮೇಲೆ ಅದನ್ನ ವ್ಯವಸ್ಥಿತವಾಗಿ ಸರಿ ಮಾಡುವಂತಹ ಧರ್ಮ ಯಾರ್ದು? ಆ ವಾರ್ಡಿನ ಸದಸ್ಯರದು ಅಥವಾ ಆ ಒಂದು ರಸ್ತೆ ಆ, ಸಂಬಂಧಪಡುವಂತಹ ಇಲಾಖೆಯ ಅಧಿಕಾರಿಗಳದು.
ಯಾಕಂತ ಹೇಳಿದ್ರೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಎನ್ ಶ್ರೀನಿವಾಸ್ ಅವರ ಕಚೇರಿ, ಕಾಂಗ್ರೆಸ್ನ ಅವರ ಮುಖ್ಯ ಕಚೇರಿ ಸಹ ಅದೇ ಜಾಗದಲ್ಲಿ ಇರುವಂಥದ್ದು. ಅವರು ಸಹ ಅದೇ ಜಾಗದಲ್ಲಿ ಹಾದಿ ಹೋಗ್ಬೇಕಾಗುತ್ತೆ. ಸುಮಾರು ಹದಿನೈದು ಇಪ್ಪತ್ತು ದಿವಸಗಳಿಂದ ಆ ರಸ್ತೆ ಅದೇ ರೀತಿಯಾದ ದುರಸ್ತಿಯಲ್ಲಿ ಇರುವಂಥದ್ದು. ವಾಹನ ಸಂಚಾರ ಮಾಡುವಂಥವ್ರು ಅದೇ ಒಂದು ಹಳ್ಳದ ಮೇಲೆ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ನನಗೆ ಇರೋ ಮಾಹಿತಿ ಪ್ರಕಾರ ಆ ಜಾಗದಲ್ಲಿ ಇವತ್ತು ಆಗಿರುವಂತಹ ಒಂದು ದುರ್ಘಟನೆಯನ್ನ ಕೂಡಿಸ್ಕೊಂಡ್ರೆ ಮೂರು ಅಲ್ಲಿ ಆಗಿರುವಂತಹ ದುರ್ಘಟನೆಗಳು. ಅದರಲ್ಲಿ ಇವತ್ತಿನ ಒಬ್ಬ ಮುಸಲ್ಮಾನ್ ಯುವಕ ತಬರೇಜ್ ಅಂತ ಹೇಳ್ಬಿಟ್ಟು ಆತನ ಹೆಸರು, ಸ್ಥಳೀಯ ಖಾಸಗಿ ಆಸ್ಪತ್ರೆ ಅಮೃತ ಹಾಸ್ಪಿಟಲ್ನಲ್ಲಿ ಈಗ ಆತ ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಾ ಇದ್ದಾನೆ. ಕಾರಣ ಈ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತನ, ಜನಪ್ರತಿನಿಧಿಗಳ ಒಂದು ದುರಾಲೋಚನೆಯೋ ನಿರ್ಲಕ್ಷ್ಯತನವೋ ಅಥವಾ ಬೇಕಾಬಿಟ್ಟಿನೋ ಏನೋ, ಅದು ಅವರೇ ಆನ್ಸರ್ ಮಾಡ್ಬೇಕು ಅದಕ್ಕೆ ಏನು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಗರ ಭಾಗದ ರಸ್ತೆ ಸ್ವಾಮಿ, ಪ್ರತಿಯೊಬ್ಬರೂ ಸಹ ಅಲ್ಲಿಂದಲೇ ಸಂಚಾರವನ್ನ ಮಾಡಬೇಕು. ಒಬ್ಬ ಕೂಲಿ ಕಾರ್ಮಿಕನಿಂದ ಹಿಡಿದು ಐಷಾರಾಮಿ ಜೀವನ ಮಾಡುವಂತಹ ವ್ಯಕ್ತಿ ಆ ನಗರ ಭಾಗದ ಮುಖ್ಯ ರಸ್ತೆಯಲ್ಲೇ ಸಂಚಾರ ಮಾಡಬೇಕು. ಕಣ್ಣು ಕಾಣಿಸ್ತಾ ಇಲ್ವಾ? ಕಣ್ಣು ಕಿತ್ತೋಗಿದ್ಯಾ, ಒಡೆದೋಗಿದ್ಯಾ, ಅಥವಾ ಕುರುಡರಾಗ್ಬಿಟ್ಟಿದ್ದೀರಾ, ಅಥವಾ ಕಾಣಿಸೋದು ಕಾಣದೇ ಇರೋ ರೀತಿಯಲ್ಲಿ ಜಾಣ ಕುರುಡತನವನ್ನ ಏನಾದ್ರು ಪ್ರದರ್ಶನ ಮಾಡ್ತಾ ಇದ್ದೀರಾ? ಯಾಕೆ ಜನಸಾಮಾನ್ಯರ ಮೇಲೆ, ತಾಲೂಕಿನ ಜನಗಳ ಮೇಲೆ ನಿಮಗೆ ಕಾಳಜಿ ಇಲ್ಲ? ಯಾಕೆ ಜವಾಬ್ದಾರಿಯಿಂದ ಕೆಲಸ ನೀವು ಮಾಡ್ತಾ ಇಲ್ಲ? ಇವತ್ತು ಆ ಹುಡುಗ ಸಾವು ಬದುಕಿನ ನಡುವೆ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಜೀವನ್ ಮರಣದ ಹೋರಾಟವನ್ನ ಮಾಡ್ತಾ ಇದ್ದಾನೆ. ಅಲ್ಲಿ ಅದೆಷ್ಟು ಬಿಲ್ ಆಗುತ್ತೋ, ಲಕ್ಷ ಆಗುತ್ತೋ, ಎರಡು ಲಕ್ಷ ಆಗುತ್ತೋ, ಐದು ಲಕ್ಷ ಆಗುತ್ತೋ, ಅಥವಾ ಆತನಿಗೆ ಏನು ಅದು ಚಿಕಿತ್ಸೆ ಫಲಕಾರಿ ಆಗುತ್ತೋ ಇಲ್ವೋ ಯಾವುದು ಗೊತ್ತಿಲ್ಲ. ಸ್ಟಿಲ್ ಆತ I C ನಲ್ಲಿ ಇದ್ದಾನೆ. ಈಗ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು? ಪಿ ಡಬ್ಲ್ಯೂ ಡಿ ಅವ್ರನ್ನ ಪ್ರಶ್ನೆ ಮಾಡ್ಬೇಕಾ, ಅಥವಾ ನಗರಸಭೆ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ಬೇಕಾ, ಅಥವಾ ಸ್ಥಳೀಯ ಜನಪ್ರತಿನಿಧಿ ಅದೇನು ಆ ಒಂದು ವಾರ್ಡ್ನ ಮೆಂಬರ್ ಇದ್ದಾರೆ ಅವರನ್ನ ಪ್ರಶ್ನೆ ಮಾಡ್ಬೇಕಾ, ಅಥವಾ ನಗರಸಭೆ ಅಧ್ಯಕ್ಷನ ಪ್ರಶ್ನೆ ಮಾಡ್ಬೇಕಾ, ಅಥವಾ ಇವರೆಲ್ಲರೂ ಬಿಟ್ಬಿಟ್ಟು ಶಾಸಕರನ್ನ ಪ್ರಶ್ನೆ ಮಾಡ್ಬೇಕಾ? ಶಾಸಕರನ್ನ ನಾನು ಪ್ರಶ್ನೆ ಮಾಡಿ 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 ಅವರ ನ್ಯೂನ್ಯತೆಗಳನ್ನ ಎತ್ತಿ ಹಿಡಿದು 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 ಯಾರೋ ಕೆಲ್ಸಕ್ಕೆ ಬರದೇ ಇರೋಂಥ ಚಮಚಾಗಳೆಲ್ಲ ಕಾಮೆಂಟ್ ಮಾಡ್ತಾರೆ. ಒಂದನ್ನ ನಾನು ಸ್ಪಷ್ಟಪಡಿಸ್ತೇನೆ ಈ ಒಂದು ಸುದ್ದಿಯ ಮುಖಾಂತರ, ನಮ್ಮ ಸಂಸ್ಥೆ ಅಥವಾ ನಾನು ಯಾರ ಗುಲಾಮನೂ ಅಲ್ಲ. ನಾವು ಸಾಮಾಜಿಕ ಕಳಕಳಿ ಹಾಗೂ ಜನರ ಹಿತದೃಷ್ಟಿಯಿಂದ ಜನಪ್ರತಿನಿಧಿಗಳಲ್ಲಿ ಇರುವಂತಹ ನ್ಯೂನ್ಯತೆಗಳನ್ನ ಎತ್ತಿಡಿಯೋದು ಪತ್ರಿಕಾ ಧರ್ಮ ಅನ್ನೋದನ್ನ ನಂಬಿ ಬದುಕ್ತಾ ಇರೋಂಥವ್ರು. ನೀನು ಇಂದ್ರ, ನೀನು ಚಂದ್ರ, ನೀನೇ ರಾಜ, ನೀನೇ ಮಂತ್ರಿ ಅಂತ ಹೇಳ್ಬಿಟ್ಟು ಅವ್ರನ್ನ ಹುರಿದುಂಬಿಸಿ ಬಕೆಟ್ ಹಿಡ್ಕೊಂಡು ಚಮಚಾಗಿರಿ ಮಾಡೋದಕ್ಕೆ ನಾವಿಲ್ಲಿ ಪತ್ರಿಕೋದ್ಯಮ ನಡೆಸ್ತಾ ಇಲ್ಲ. ಹೇಳೋರು ಸಾವಿರ ಹೇಳಿ, ಕಾಮೆಂಟ್ ಬಾಕ್ಸ್ ಫ್ರೀ ಆಗಿರುತ್ತೆ, ಮಾಡಕ್ ಕೆಲಸ ಇಲ್ದಿರೋರು ಚಮಚಾಗಿರಿ ಮಾಡ್ಕೊಂಡು ಸಮರ್ಥನೆ ಮಾಡ್ಕೊಳ್ಳಿ ಇಂತಹ ಜನಪ್ರತಿನಿಧಿಗಳನ್ನ.
ಇವತ್ತು ಆ ಹುಡುಗ ಜೀವನ್ ಮರಣದ ಒಂದು ಹೋರಾಟವನ್ನ ಮಾಡ್ತಾ ಇದ್ದಾನೆ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ. ಇದೊಂದು ಭಾಗ. ಮತ್ತೊಂದು ಭಾಗ ತಾವೆಲ್ಲ ನೋಡಿರಬಹುದು, ಸದಾ ಅದೇ ರಸ್ತೆಯಲ್ಲಿ ಸಂಚಾರ ಮಾಡುವಂಥದ್ದು Roopa cinema theatre, Dwarka plaza, Dwarka complex ಅಂತ ನಾವೇನು ಹೇಳ್ತೀವಿ. ಇತ್ತೀಚೆಗೆ ಪ್ರಾರಂಭವಾದಂತಹ V C N R multi speciality hospital, ಅದರ ಮುಂಭಾಗದಲ್ಲಿ ಒಂದು ಫುಟ್ಪಾತ್ನ ಬೃಹತ್ ಆಕಾರದ ಒಂದು ಸಿಮೆಂಟಿನ ಕಲ್ಲು ಕಿತ್ಕೊಂಡು ರೋಡ್ಗೆ ಬಿದ್ದಿದೆ. ಇವತ್ತು ನಾನು ಅಲ್ಲಿ ಹೋದಂತ ಸಂದರ್ಭದಲ್ಲಿ ಆ ಆ ಕಲ್ಲನ್ನು ಎತ್ತಿ ನಿಲ್ಸಿದಲ್ಲಿ ಅಲ್ಲೊಂದು ಬ್ಯಾರಿಕೇಡ್ ಇಕ್ಕಿದ್ರು ಇಷ್ಟು ದಿವಸ. ಆ ಬ್ಯಾರಿಕೇಡ್ ಇಟ್ಬಿಟ್ಟು ಕಲ್ಲಿಗೆ ಸೇಫ್ಟಿ ಕೊಟ್ಟಿದ್ರು, ಕಲ್ಲು ಯಾರು ಗುದ್ಕೊಂಬಾರ್ದು, ಜನಗಳಿಗೆ ಏಟಾಗಿ ಸತ್ತೋದ್ರು ಪರವಾಗಿಲ್ಲ, ಕಲ್ಲು ಏಟಾಗಬಾರ್ದು, ಕಲ್ಲಿಗೆ ಏಟಾದ್ರೆ ಸಿಮೆಂಟ್ ಡ್ಯಾಮೇಜ್ ಆಗುತ್ತೆ, ಮತ್ತೆ ಪ್ಲಾಸ್ಟಿಕ್ ಮಾಡ್ಬೇಕಾಗುತ್ತೆ. ಹಂಗಾಗಿ ಕಲ್ಲಿಗೆ ಸೇಫ್ಟಿಯನ್ನ ಕೊಟ್ಟಿದ್ರು, ಬ್ಯಾರಿಕೇಡ್ ಅನ್ನ ಇಟ್ಟು. ಇವತ್ತು ಏನೋ ಪಾಪ ಏನಾಯ್ತು ಗೊತ್ತಿಲ್ಲ, ಬ್ಯಾರಿಕೇಡ್ ಅನ್ನ ತೆಗೆದು ಆ ಕಲ್ಲನ್ನ ಎತ್ತಾಕಿಲ್ಲ, ಸೈಡ್ ಎತ್ತಿ ನಿಲ್ಸಿದ್ದಾರೆ. ಇವೆಲ್ಲ ದೃಶ್ಯಗಳು ನೀವು ಹೋಗ್ತಾ ಇದೆ ಪಕ್ಕದಲ್ಲಿ, ತಾವು ನೋಡ್ತಾ ಇರ್ಬೋದು. ನಾನು ಸುಖ ಸುಮ್ಮನೆ ಆರೋಪವನ್ನ ಮಾಡಲ್ಲ, ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ, ಪುರಾವೆಗಳಿಲ್ಲದೆ ಸಾಕ್ಷ್ಯಾಧಾರಗಳಿಲ್ಲದೆ ನಾನು ಯಾವತ್ತೂ ಸಹ ಯಾರ ಮೇಲೂ ಬೆರಳನ್ನೇ ಎತ್ತಿಲ್ಲ, ಯಾರ ವಿರುದ್ಧನೂ ಮಾತಾಡಿಲ್ಲ ಅಂತ ಹೇಳಿ. ಆ ಕಲ್ಲನ್ನ ಅಲ್ಲಿಂದ ಎತ್ತಿ ಬೇರೆ ಕಡೆ ಹಾಕುವಂಥದ್ದು ಅಥವಾ ತಗೊಂಡ ಬೇರೆ ಕಡೆ ಬಿಸಾಕುವಂಥ ಕೆಲಸನ ಯಾರು ಮಾಡಬೇಕು? ನಗರಸಭೆಯ ಅಧಿಕಾರಿಗಳು ಸಂಬಂಧಪಟ್ಟಂತಹ ಕಾರ್ಮಿಕರಿಗೆ ಅಥವಾ ಅಧಿಕಾರಿಗಳಿಗೆ ಡೈರೆಕ್ಷನ್ ಅನ್ನು ಕೊಡಬೇಕು. ಇದು ನಿಮ್ ಕಣ್ಣಿಗೆ ಕಾಣ್ತಾ ಇಲ್ವಾ? ಕಣ್ಣಿಗೆ ಮಣ್ಣು ಮಣ್ಣೇನ ಬಿದ್ದಿದ್ಯಾ? ಕಾಣ್ತಿಲ್ಲ. ಅದು ಕಣ್ಣು ಮುಚ್ಕೊಂಡೆ ರಸ್ತೆನಲ್ಲಿ ಓಡಾಡ್ತಾ ಇದ್ದೀರಾ? ಜನಪ್ರತಿನಿಧಿಗಳು, ನಗರಸಭೆ ಸದಸ್ಯರು, ಶಾಸಕರು, ಇಲ್ಲಿ ಬರುವಂತ ಅಷ್ಟು ರಾಜಕಾರಣಿಗಳು ಎಲ್ಲರೂ ಅದೇ ರಸ್ತೆಯಲ್ಲೇ ಓಡಾಡೋದು. ಕಣ್ಣು ಮುಚ್ಕೊಂಡು ಓಡಾಡ್ತಿದ್ದೀರಾ? ಕಣ್ಣಿಗೆ ಕಾಣಿಸ್ತಾ ಇಲ್ವಾ ನಿಮ್ಗೆ? ನಾವು ಬಂದು ನಿಮ್ಗೆ ಆರತಿ ಎತ್ತಿದ್ರೆ ನಿಮ್ಗೆ ಅವಾಗ ಗೊತ್ತಾಗುತ್ತಾ? ಇದನ್ನೆಲ್ಲ ಮಾತಾಡಿದ್ರೆ ನಾವು ಕೆಟ್ಟವರು. ನೀವೇನ್ ಮಾಡ್ತೀರಾ ಅದನ್ನ ನೋಡ್ಕೊಂಡು ಬಾಯಿ ಮುಚ್ಕೊಂಡು ತೆಪ್ಪಗಿದ್ರೆ ಕೆಟ್ಟವರಾ ಅಥವಾ ಒಳ್ಳೆಯವರಾ? ಮಾಡೋ ಕೆಲ್ಸನ ಕೊಡೋ ತಗೊಳ್ಳೋ ಸಂಬಳಕ್ಕೆ ನಿಯತ್ತಾಗ್ಬಾಡ್ರಿ. ಜನಸಾಮಾನ್ಯರ ಜೀವನದ ಜೊತೆ ಯಾಕ್ರಿ ಚೆಲ್ಲಾಟವನ್ನ ಆಡ್ತಾ ಇದ್ದೀರಾ? ಜನಗಳ ಮೇಲೆ ನಿಮ್ ಕಾಳಜಿ ಇಲ್ವಾ? ಪ್ರೀತಿ ಇಲ್ವಾ? ಯಾರೆಲ್ಲನ ಹಾಳಾಗೋಗ್ಬಿಡ್ಲಿ, ಸತ್ತೋದ್ರು ಸರಿ, ಬಡವ ಹೋಗ್ಬಿಟ್ಟು ಪ್ರೈವೇಟ್ ಆಸ್ಪತ್ರೆನಲ್ಲಿ ಲಕ್ಷಾಂತರ ರೂಪಾಯಿ ತನ್ನ ತಾಳಿ ಮಾಂಗಲ್ಯ, ಮನೇಲಿರುವಂಥ ಒಡವೆಗಳು, ಮತ್ತೊಂದು ಮಗದೊಂದು ಎಲ್ಲವನ್ನ ಮಾರಿ ಖಾಸಗಿ ಆಸ್ಪತ್ರೆಗಳ ಬಿಲ್ಗಳು ಕಟ್ಟಿದ್ರು ಪರವಾಗಿಲ್ಲ, ನೀವಿಲ್ಲಿ ಮಾತ್ರ ಭ್ರಷ್ಟಾಚಾರದ ದುಡ್ಡಲ್ಲಿ ನಿಮ್ಮ ತಿಜೋರಿಗಳನ್ನ ತುಂಬಿಸ್ಕೊಂಡು ಎ ಸಿ ಕಾರ್ಗಳಲ್ಲಿ ಐಷಾರಾಮಿ ಜೀವನವನ್ನ ಮಾಡಿ ಜನರ ಜೀವದ ಜೊತೆ ಚೆಲ್ಲಾಟ ಆಡಿ ಅವ್ರ ಎದೆ ಮೇಲೆ ಕಾಲಿಟ್ಕೊಂಡು ಮುಂದಕ್ಕೆ ಹೋಗುವಂಥದ್ದನ್ನ ಯೋಚನೆ ಮಾಡ್ತಾ ಇರಿ. ಬರೇ ಚುನಾವಣೆ ಚುನಾವಣೆ ಬಂದಾಗ ನಾನು ಯಾರನ್ನ ಕಟ್ಟಾಕ್ಬೇಕು, ಯಾವನ್ನ ಪರ್ಚೇಸ್ ಮಾಡ್ಬೇಕು, ಯಾರನ್ನ ಅಧಿಕಾರ ಕೂರಿಸ್ಬೇಕು, ಇದೇ ಆಗೋಯ್ತು. ಬರೇ ಏನಾದ್ರು ಬೇರೆ ಏನಾದ್ರು ಬೆಳವಣಿಗೆಗಳು ಇದೆಯಾ ನೆಲಮಂಗಲದಲ್ಲಿ? ಈ ಹಿಂದೆ ಸಾಕಷ್ಟು ವಿಡಿಯೋಗಳಲ್ಲಿ ಮಾತಾಡಿದ್ದೀನಿ ನಾನು. ಯಾವ್ದಾನ ಬೇರೆ ಬೆಳವಣಿಗೆಗಳು, ಜನಪರ ಕಾಳಜಿ ಇರುವಂತ ಕೆಲಸಗಳು ಯಾವ್ದಾನ ಆಗ್ತಾ ಇದೆಯಾ?
ಬರೀ ಅಲ್ಲಿ ರಸ್ತೆ ಮಾಡಿದೆ, ಇಲ್ಲಿ ರಸ್ತೆ ಮಾಡಿದೆ, ರಸ್ತೆ ಅಂದ ಗ್ಯಾಪ್ನ ಬಂತು. ನೀವು ಮಾಡ್ತಾ ಇರುವಂತ ಅಷ್ಟು ರಸ್ತೆಗಳಿಗೆ ನಾಮಫಲಕ ಹಾಕಿದ್ರ ಎಲ್ಲನ? ಯಾವ ಯೋಜನೆ ಅಡಿಯಲ್ಲಿ ನೀವು ಕಾಮಗಾರಿಯನ್ನ ಮಾಡ್ತಾ ಇದ್ದೀರಾ? ಇದರ ಅನುದಾನ ಎಷ್ಟು, ಏನು ಎತ್ತ ಅಂತ ಎಲ್ಲನ ಒಂದು ಒಂದು ತೋರಿಸ್ರಿ ನೋಡೋಣ. ಆ ವಾಜರಳ್ಳಿ ರಸ್ತೆಗೆ ಪೂಜೆ ಮಾಡಿ ಎಷ್ಟು ದಿವಸ ಆಯ್ತ್ರಿ? ಕಾಮಗಾರಿ ಪೂರ್ಣ ಮಾಡಿದ್ದೀರಾ? ನಿಮ್ಮ ಅಧಿಕಾರದಲ್ಲಿ, ನಿಮ್ಮ ಸರ್ಕಾರದ ಒಂದು ಅವಧಿಯಲ್ಲಿ ನಿಮ್ಮ ಸರ್ಕಾರ ಕೊಟ್ಟಿರುವಂತಹ ಅನುದಾನಗಳ ಡೇಟ್ ಸಮೇತ ಸಿದ್ದರಾಮಯ್ಯ ಸರ್ಕಾರ ಅವ್ರದ್ದು ಅಂತ ಅಂದ್ಬಿಟ್ಟು ತೋರಿಸ್ರಿ ಆರ್ಡರ್ ಕಾಪಿನ ಅಂತ ಕೇಳಿದ್ವಿ. ಉಸಿರೇ ಇಲ್ಲ. ಏನೋ ನಿಮ್ಮ ಹಣೆ ಬರ, ನಿಮ್ಮ ರಾಜಕಾರಣ, ನೀವೇನಾನ ಮಾಡ್ಕೊಳ್ರಿ. ಜನಗಳನ್ನ ಯಾಕ್ರಿ ಬಲಿ ತಗೋತಾ ಇದ್ದೀರಾ? ಒಂದು ಫ್ಲೆಕ್ಸ್ ಹೊಡೆದು ಆತ ಒಬ್ಬ ಬಾಳಿ ಬದುಕಬೇಕಾದಂತಹ ಯುವಕ ಸಾವಿನ ಮನೆ ಸೇರ್ದ. ಇವತ್ತು ನೆಲಮಂಗಲ ತಾಲೂಕಿನ ಪ್ರತಿಷ್ಠಿತ ಪ್ರತಿಷ್ಠಿತ ರಾಜಕಾರಣಿಗಳು ಸ್ವತಃ ಅವರೇ ಸ್ವಂತ ಫ್ಲೆಕ್ಸ್ ಪ್ರಿಂಟ್ ಮಾಡುವಂತ ಮಿಷಿನ್ಗಳನ್ನ ತಂದು ಹಾಕೊಂಡಿದ್ದೀರಾ. ನಿಮಗೆ ನಾಚಿಕೆ ಆಗ್ಬೇಕು. ನೀವೇನಲ್ಲಿ ಫ್ಲೆಕ್ಸ್ ದರ್ಬಾರ್ ಮಾಡಕ್ ಬಂದಿದ್ದೀರಾ ಅಥವಾ ಜನಗಳು ಸೇವೆ ಮಾಡಕ್ ಬಂದಿದ್ದೀರಾ? ನಿಮ್ಮನ್ನ ನೀವೇ ಒಂದ್ಸತಿ ಆತ್ಮಾವಲೋಕನ ಮಾಡ್ಕೊಳ್ಳಿ. ನೀವೇ ಸ್ವತಃ ಕಾಸು ಹಾಕ್ಬಿಟ್ಟು ಆ ಫ್ಲೆಕ್ಸ್ಗಳನ್ನ ಹಾಕೊಂಡು ಮಿಷಿನ್ಗಳನ್ನ ತಂದು ಸ್ವಂತ ಮಿಷಿನ್ಗಳನ್ನ ಇಟ್ಕೊಂಡಿದ್ದೀರಾ. ಇವತ್ತು ಎಷ್ಟಿದಾವೆ ನೆಲಮಂಗಲದಲ್ಲಿ ಫ್ಲೆಕ್ಸ್ ಮಿಷಿನ್ಗಳು? ಪ್ರಭಾವಿ ವ್ಯಕ್ತಿಗಳು ನಿಮ್ದೆಷ್ಟಿದೆ ಮಿಷಿನ್ಗಳು? ಏನ್ ಯಾವ್ದಾನ ಒಂದು ಇದು ಬರಕ್ಕಿಲ್ಲ, ನಿಮ್ಮವೇ ಎಲ್ಲ ರೋಡಲ್ಲಿ ರೋಡ್ ತುಂಬಾ ರಾರಾಜಿಸ್ತಾ ಇರ್ತವೆ, ರಾರಾಜಿಸ್ತಾ ಇರ್ತವೆ. ನಗರಸಭೆಯವ್ರಿಗೂ ಏನು ಸ್ವಲ್ಪ ಮಾನ ಮರ್ಯಾದೆ ಏನು ಇಲ್ಲ. ಒಂದು ಜಾಹೀರಾತು ಫಲಕವನ್ನು ಹಾಕ್ಬೇಕು ಅಂತ ಹೇಳಿದ್ರೆ ಸರ್ಕಾರದಲ್ಲಿ ಅದಕ್ಕೊಂದು ನಿಯಮ ಇದೆ. ಇಂತಿಷ್ಟು ದುಡ್ಡನ್ನ ಸ್ಕ್ವೇರ್ ಫೀಟ್ ಲೆಕ್ಕಾಚಾರದಲ್ಲಿ ಹಣವನ್ನ ಕಟ್ಟಿಸ್ಕೋಬೇಕು, ಎಷ್ಟು ದಿವಸ ಹಾಕ್ತೀರಾ ಅನ್ನೋದನ್ನ ಕೇಳಬೇಕು, ಅದಕ್ಕೆ ಅವ್ರಿಗೆ ಪರವಾನಗಿಯನ್ನ ಕೊಡಬೇಕು. ಯಾವ್ದಾದ್ರು ಮಾಡಿದೀರಾ? ಎಷ್ಟು ಫ್ಲೆಕ್ಸ್ಗಳನ್ನ ಇವತ್ತು ಕಟ್ತಾ ಇದ್ರಲ್ಲ, ಎಷ್ಟು ಫ್ಲೆಕ್ಸ್ಗಳು ಕಟ್ಟಿರ್ತಾವ ನೀವು ಈಗ ಹಣ ವಸೂಲಿ ಮಾಡಿದೀರಾ? ಯಾರ್ಯಾರಿಗೆ ನೀವು ಅಧಿಕೃತವಾದಂತಹ ಅನುಮತಿಯನ್ನ ಕೊಟ್ಟಿದ್ದೀರಾ? ಒಂದು ಜೀವ ಹೊರಟೋಯ್ತಲ್ರಿ. ಇವತ್ತು ಮತ್ತೆ ಈ ರಸ್ತೆ ಚೆನ್ನಾಗಿರೋ ರಸ್ತೆನ, ನೆಲಮಂಗಲದ ಮುಖ್ಯ ರಸ್ತೆ ಚೆನ್ನಾಗಿರೋ ರಸ್ತೆನ ಕೆರೆದು ಕಿತ್ತು ರಾತ್ರೋರಾತ್ರಿ ಡಾಂಬರೀಕರಣ ಮಾಡಿ ಕೋಟ್ಯಾಂತರ ರೂಪಾಯಿ ಅದಕ್ಕೆ ಸುರಿದು ಅದ್ರಲ್ಲಿ ಅದೆಷ್ಟು ಕೊಳ್ಳೆ ಹೊಡ್ಸ್ಕೊಂಡ್ ತಿಂದ್ರು, ಅದ್ ಏನ್ ಕತೆನೋ, ಅದ್ ಯಾವ ಯೋಜನೆನೋ, ಯಾವ ಇಲಾಖೆ ದುಡ್ಡು ಎಲ್ಲ ಆಗೋಯ್ತು. ಆ ಜನಸಾಮಾನ್ಯರ ಮೇಲೆ ನಿಮ್ಮ ತಾಕತ್ ಪ್ರದರ್ಶನ. ರಸ್ತೆ ಕಿತ್ತಾಕಿದ್ದೀರಾ, ಆ ರಸ್ತೆನ ಸರಿಪಡಿಸೋದಕ್ಕೆ ನಿಮಗೆ ನೈತಿಕತೆ ಇಲ್ಲ. ನೈತಿಕತೆ ಅನ್ನೋದನ್ನ ನಾನು ಯಾಕೆ ಪದ ಬಳಸ್ತೀನಿ ಅವಾಗವಾಗ ಅಂತ ಹೇಳಿದ್ರೆ, ನಿಮ್ಮ ವೈಯಕ್ತಿಕವಾದಂತಹ ನೈತಿಕತೆ, ತಾಕತ್ತು, ನಿಮ್ಮ ಶೋಲ್ಡರ್ ಬಲ, ನಿಮ್ಮ ಜೇಬಿನ ಬಲ, ಬೀರು ಬಲ, ಲಾಕರ್ ಬಲ, ಬ್ಯಾಂಕ್ ಬಲ ಎಲ್ಲ ಚೆನ್ನಾಗಿರ್ಬೋದು ಸ್ವಾಮಿ. ನಾನು ನೈತಿಕತೆಯನ್ನು ಪ್ರಶ್ನೆ ಮಾಡ್ತಿರೋದು, ಸಮಾಜನ ಉದ್ಧಾರ ಮಾಡ್ತೀವಿ, ಜನರ ಸೇವೆಯನ್ನ ಮಾಡ್ತೀವಿ, ಜನಗಳಿಗೆ ನಾವು ಒಳ್ಳೆ ಪ್ರತಿನಿಧಿಯಾಗಿ ನಾವು ಸ್ಪಂದಿಸ್ತೀವಿ ಅಂತ ಅಂದ್ಬಿಟ್ಟು ಚುನಾವಣೆಯಲ್ಲಿ ನಿಂತು ಬರ್ತಿರಲ್ಲ ನೀವು, ಅಧಿಕಾರವನ್ನ ಉಪಯೋಗಿಸ್ಕೊಂಡು ಪ್ರಮೋಷನ್ಗಳ ಮೇಲೆ ಬಂದು ಎ ಸಿ ಕಚೇರಿಗಳಲ್ಲಿ ಕೂರ್ತಿರಲ್ಲ, ಜನಗಳಿಗೆ ನಾನು ಅನುಕೂಲ ಮಾಡ್ತೀನಿ, ಜನ ಸೇವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ಕೆಲಸದ ವಿಚಾರದ ನೈತಿಕತೆಯನ್ನ ಕೇಳ್ತಾ ಇದ್ದೀನಿ. ಅಧಿಕಾರಿಗಳು ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕೆಲಸ ಮಾಡೋ ನೈತಿಕತೆ ಇಲ್ಲ. ಜನಪ್ರತಿನಿಧಿಗಳು ಮತದಾರರಿಗೆ ಸೇವೆ ಸಲ್ಲಿಸೋ ನೈತಿಕತೆ ಇಲ್ಲ. ಮತ್ತೆ ಇನ್ನೇನಕ್ಕೆ ಬೇಕು ನೀವು? ನಾನು ಇದನ್ನ ಪ್ರಶ್ನೆ ಮಾಡೋದು, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನೈತಿಕತೆ, ನಿಮ್ಮ ಐಷಾರಾಮಿ ಜೀವನದ ನೈತಿಕತೆ, ಇದನ್ನ ಪರ್ಸನಲ್ ಆಗಿ ತಗೊಂಡು ನಾನು ನಿಮ್ಮನ್ನ ಪರ್ಸನಲ್ ಆಗಿ ಪ್ರಶ್ನೆ ಮಾಡೋದಕ್ಕೆ ನನಗೆ ಯಾವುದೇ ರೀತಿಯಾದ ಹಕ್ಕಿಲ್ಲ. ನನಗೆ ಸಂವಿಧಾನ ಹಕ್ಕನ್ನ ಕೊಟ್ಟಿಲ್ಲ. ನಾನು ಎಷ್ಟು ಮಾತಾಡಬೇಕು, ಏನನ್ನ ಮಾತಾಡಬೇಕು, ನನ್ನ ಒಂದು ಹಿಡಿತದಲ್ಲಿ ಇಟ್ಕೊಂಡು ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತೆ ವಾಕ್ ಸ್ವಾತಂತ್ರ್ಯ ನನಗೆ ಏನು ಮಾತಾಡೋಕೆ ಅವಕಾಶ ಕೊಟ್ಟಿದೆ ಅಷ್ಟನ್ನೇ ಮಾತಾಡ್ತಾ ಇದ್ದೀನಿ. ಇರಲಿ, ಮಾತಾಡೋಕೆ ತುಂಬಾ ಇದೆ, ವಿಚಾರಕ್ಕೆ ಬರ್ತೇನೆ. ರಸ್ತೆ ಅಗದು ಹಾಳು ಮಾಡಿ ಆ ಅಲ್ಲೊಂದು ಇವತ್ತು ಜೀವ ಸಾ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದೆ ಒಂದು ಭಾಗ. ಎರಡನೇ ಭಾಗ, ರಸ್ತೆ ಮಧ್ಯದಲ್ಲಿ ಬೃಹತ್ತಾದಂತಹ ಒಂದು ಸಿಮೆಂಟಿನ ಒಂದು ಕಲ್ಲು ರಸ್ತೆನಲ್ಲಿ ಬಿದ್ದಿದೆ. ಪಾಪ ನಿಮಗೆ ಕಣ್ಣಿಲ್ಲ, ಕಾಣಿಸಲ್ಲ, ಏನ್ ಮಾಡ್ಲಿ ನಾನು, ಯಾರಿಗೆ ಹೇಳಲಿ? ಕಣ್ಣಿದ್ದವ್ರಿಗೆ ಹೇಳ್ಬೋದು. ಪಾಪ ಕುರುಡ್ರು, ನೀವೆಲ್ಲ ಕುರುಡ್ರಾಗ್ಬಿಟ್ಟಿದ್ದೀರ, ನಾನು ಯಾರ ಹತ್ರ ಬಾಯ್ ಬಡ್ಕೊಳ್ಳಿ? ಒಂದು ನೆಲಮಂಗಲದ ಬಸ್ ಸ್ಟಾಪ್ ನಾನು ಮೊದಲು ಹೇಳಿದ್ದೆ, ಅವೈಜ್ಞಾನಿಕವಾಗಿ ಮಾಡಿದ್ದಾರೆ, ಎಂಟ್ರಿ ಎಕ್ಸಿಟ್ಗಳು ಸರಿ ಇಲ್ಲ. ಇಂದಿರಾನಗರದ ಮುಖ್ಯ ರಸ್ತೆಯನ್ನ ಎಂಟ್ರಿ ಕೊಟ್ಟಿದ್ದಾರೆ, ಸೊಂಡೆಗೊಪ್ಪ ಬೈ ರಸ್ತೆಯನ್ನ ಎಕ್ಸಿಟ್ ಕೊಟ್ಟಿದ್ದಾರೆ. ಇಂದಿರಾನಗರದ ರಸ್ತೆಯನ್ನ ಅಲ್ಲಿ ರಸ್ತೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೋರಾಟ ಮಾಡೋದಕ್ಕೆ ಬಹಳ ದೊಡ್ಡ ಇತಿಹಾಸ ಇದೆ. ಆ ರಸ್ತೆಯನ್ನ ಬಿಡಿಸ್ಕೊಳ್ಳೋದಕ್ಕೆ, ಸಂಚಾರ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಆ ರಸ್ತೆ ಬೇಕು ಅಂತ ಹೋರಾಟ ಮಾಡಿದಂತಹ ಮಹಾನ್ ವ್ಯಕ್ತಿಗಳ ಒಂದು ಸಾಧನೆ ಆ ವಿಚಾರದಲ್ಲಿ ತುಂಬಾ ದೊಡ್ಡದೆ. ತಾವು ಬಹಳ ಈಸಿಯಾಗಿ ಬಂದ್ಬಿಟ್ರಿ. ಎಂಟ್ರಿ ಎಷ್ಟು ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ ಗೊತ್ತಿದ್ಯಾ? ಅಪ್ಪೆ ಆಟೋದವರು, ನಾನು ಇಲ್ಲಿ ಯಾರನ್ನೂ ಟೀಕಿಸಿ ಮಾತಾಡ್ತಾ ಇಲ್ಲ, ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾನು ಯಾರ ಮೇಲೂ ಹೊಟ್ಟೆ ಮೇಲೆ ಹೊಡೆಯುವಂತ ದುರುದ್ದೇಶ ನಂದಲ್ಲ, ಸಮಸ್ಯೆಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೀವು ಸಮಸ್ಯೆನ ಮಾತ್ರ ಪರಿಗಣಿಸ್ಬೇಕು. ರಸ್ತೆಗಳಲ್ಲಿ ಅಪ್ಪೆ ಆಟೋಗಳು ನಿಂತ್ಕೊಂಡು ಆ ಟರ್ನಿಂಗ್ ಆಗೋದಕ್ಕೆ, ಬಸ್ ಸ್ಟಾಪ್ ಒಳಗಡೆ ಹೋಗೋದಕ್ಕೆ ಬಸ್ ಸ್ಟಾಪ್ ಬಸ್ಗಳು ಸಾಧ್ಯ ಆಗ್ತಿಲ್ಲ, ಕಷ್ಟ ಪಡ್ತಾ ಇದ್ದಾರೆ. ಅಚ್ಚು ತುಂಬಾ ಕಿರಿದಾದ ರಸ್ತೆ, ಆ ರಸ್ತೆಯಲ್ಲಿ ಬಸ್ ಸ್ಟ್ಯಾಂಡ್ ಒಳಗಡೆ ಬಸ್ಗಳು ಹೋಗ್ಬೇಕು, ಮತ್ತೆ ಎಕ್ಸಿಟ್ ಹೊರಗಡೆ ಟರ್ನಿಂಗ್ ಅಲ್ಲಿ ಆ ರಾಜಕಾಲುವೆ ಮೇಲೆ ಬಸ್ ಟರ್ನ್ ಆಗ್ಬೇಕು. ಶಾಲೆ ಮಕ್ಕಳು ಓಡಾಡ್ತಾರೆ, ಕಾಲೇಜ್ ಮಕ್ಕಳು ಓಡಾಡ್ತಾರೆ, ಸಂತೆಗಳಿಗೆ ದಿನನಿತ್ಯದ ಸಾಮಗ್ರಿಗಳನ್ನ ಪರ್ಚೇಸ್ ಮಾಡೋದಕ್ಕೆ ಜನಸಾಮಾನ್ಯರು ಹೋಗ್ತಾರೆ, ರೈತರು ಬರ್ತಾರೆ, ಕಾಲೇಜ್ ಮಕ್ಕಳು ಬರ್ತಾರೆ, ವಾಹನ ಸಂಚಾರ ಆಗುತ್ತೆ. ಅದು ಬಹಳ ಕಿರಿದಾದಂತಹ ರಸ್ತೆ. ಆ ರಸ್ತೆಯಿಂದ ಎಕ್ಸಿಟ್ ಆಗೋದಕ್ಕೆ ಬಸ್ ಬಂದಂತ ಸಂದರ್ಭದಲ್ಲಿ ಮತ್ತೆ ದುರ್ಗಾ ಸಾಗರ್, ಇವಾಗ ಪ್ರಸ್ತುತ ಸಂಗೀತಾ ಮೊಬೈಲ್ಸ್ ಆಗಿದೆ.
ಅಲ್ಲಿ ಟರ್ನಿಂಗ್ ತಗೋಬೇಕು. ಇವೆಲ್ಲ ನಾನು ಮಾತಾಡ್ತಾ ಇರೋದು ಪ್ರತಿಯೊಂದು ಪಕ್ಕದಲ್ಲಿ ದೃಶ್ಯಗಳನ್ನ ನಾನು ತೋರಿಸ್ತಾ ಇದ್ದೀನಿ, ದಯವಿಟ್ಟು ಗಮನಿಸ್ಬೇಕು. ಆ ಟರ್ನಿಂಗ್ ಪಾಯಿಂಟ್ ನಲ್ಲಿ ಸರಾಗವಾಗಿ ಬಸ್ಗಳು ಟರ್ನ್ ಆಗೋದಕ್ಕೆ ಅವಕಾಶ ಬಹಳ ಕಡಿಮೆ. ಆಗೋದಿಲ್ಲ ಅಂತಲ್ಲ, ಆಗುತ್ತೆ, ಬಹಳ ಕಮ್ಮಿ. ಚಾಲಕರು ಸಾಹಸವನ್ನ ಪಡಬೇಕು. ಕಾರಣ, ಆ ಸಂಗೀತ ಮೊಬೈಲ್ಸ್ ಅನ್ನೋ ಪಕ್ಕದಲ್ಲಿ ಒಬ್ಬ ಯಾರ ಮಹಾನುಭಾವ, ಅದನ್ನ ಕೈ ಜು ಕೈ ಮುಗಿದು ನಮಸ್ಕಾರ ಮಾಡಬೇಕು. ದೊಡ್ಡ ಮಟ್ಟದ ಒಂದು ಟ್ವೆಂಟಿ ಬೈ ಟ್ವೆಂಟಿ ಶೆಡ್ ಹಾಕೊಂಡ್ಬಿಟ್ಟಿದ್ದಾನೆ. ಅವ್ರ ಫಾದರ್ದು ಜಾಗ ಅಂತ ಹೇಳ್ಬಿಟ್ಟು ಟ್ವೆಂಟಿ ಬೈ ಟ್ವೆಂಟಿ ಶೆಡ್ ಹಾಕೊಂಡಿದ್ದಾನೆ. ನಿಮಗೆ ತಾಕತ್ತಿಲ್ವಾ ನಗರಸಭೆ ಅವ್ರಿಗೆ ಇವಾಗ ಕೇಳಕ್ಕೆ? ತೋಳಲ್ಲಿ ಬಲ ಇಲ್ವಾ? ಅಲ್ಲಿ ಯಾರೋ ಬೀದಿ ಬದಿ ವ್ಯಾಪಾರಿ ತೊಳ್ಳೆಗಾಡಿನಲ್ಲಿ ಇಡ್ಲಿ ಮಾರ್ತಾವನೆ, ಅವನ ಯಾರೋ ಪಕೋಡ ಮಾರ್ತಾವನೆ ಅಂತಂದ್ರೆ ಓದ್ತೀರಾ ಅಲ್ಲಿ ದಾದಾಗಿರಿ ತೋರ್ಸಕ್ಕೆ? ನಿಮ್ಮ ಅಧಿಕಾರದ ಒಂದು ತಾಕತ್ತನ್ನ ಪ್ರದರ್ಶನ ಮಾಡಕ್ಕೆ ಅಲ್ಲಿ ಹೋಗ್ತೀರಾ? ಅಲ್ಯಾವುದೋ ಫ್ಯಾಕ್ಟ್ರಿನಲ್ಲಿ ಅವನು ಬಂಡವಾಳ ಹಾಕೊಂಡು ಸಾಲ ಮಾಡ್ಕೊಂಡು ಏನೋ ಮಾಡ್ಕೊಂಡು ಹೆಂಡತಿ ಮಕ್ಳನ್ನ ಸಾಕೊಂಡು ಬಡ್ಡಿ ಕಟ್ಕೊಂಡು ತನ್ನ ಹೆಂಡತಿ ಮಾಂಗಲ್ಯನ ಅಡ ಇಟ್ಕೊಂಡು ಏನೋ ಜೀವನ ಮಾಡಕ್ ಅಲ್ಲಿ ಹೋಗ್ತೀರಾ ಗಲಾಟೆ ಮಾಡಕ್ಕೆ? ಏಯ್, ಲೈಸೆನ್ಸ್ ಕೊಡು, ಪರ್ಮಿಷನ್ ಕೊಡು, ಮತ್ತೊಂದು ಕೊಡು, ಅದು ಕೊಡು, ಇದು ಕೊಡು ಅಂತ ತೋಳಲ್ಲಿ ಬಲ ಇಲ್ವಾ? ಹೋಗಿ ಇಪ್ಪತ್ತಕ್ಕೆ ಇಪ್ಪತ್ತು ಶೆಡ್ ಹಾಕೊಂಡಿದ್ದಾನೆ ರಸ್ತೆನಲ್ಲಿ, ಫುಟ್ಪಾತ್ನಲ್ಲಿ. ಅದ್ರ ಮುಂದೆ ಅಪ್ಪೆ ಆಟೋಗಳು ನಿಂತ್ಕೊಂತವೆ. ಅದಾದ್ಮೇಲೆ ಪಕ್ಕದಲ್ಲಿ ಎಗ್ ರೈಸು, ಕಬಾಬ್ ಅಂಗಡಿಗಳು. ಅವ್ರನ್ನ ಎತ್ಸಿ ಅಂತ ಹೇಳ್ತಿಲ್ಲ ನಾನು, ನಿಮ್ಗೆ ತೊಂದರೆ ಕೊಡಿ ಅಂತ ಹೇಳ್ತಿಲ್ಲ. ವ್ಯವಸ್ಥೆ ಹೇಗಿದೆ? ಬರುವಂತ ಬಸ್ಗಳು ಟರ್ನ್ ಆಗಲ್ಲ, ಸರಾಗವಾಗಿ ಹೋಗೋದಿಲ್ಲ, ಟ್ರಾಫಿಕ್ನ ಸಮಸ್ಯೆ ಕಿರಿಕಿರಿ ಉಂಟಾಗುತ್ತೆ. ಆ ಎಷ್ಟೋ ಸತಿ ನಾನು ಟ್ರಾಫಿಕ್ ಪೊಲೀಸ್ ಇಲಾಖೆಗೆ ಫೋಟೋಗಳನ್ನ ಹೊಡೆದು ಕಳಿಸಿದ್ದೀನಿ. ರಸ್ತೆ ಮಧ್ಯದಲ್ಲೇ ಪಾರ್ಕಿಂಗ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಇರೋ ಸಿಬ್ಬಂದಿಗಳು ಯಾರು ಇರೋದಿಲ್ಲ, ಕೇಳೋದಿಲ್ಲ. ಹೇಳಿಲ್ವಾ, ಯಥಾ ರಾಜ ತಥಾ ಪ್ರಜಾ ಅಂತ ಹೇಳ್ಬಿಟ್ಟು ಆ ರೀತಿಯಾದಂತಹ ವಾತಾವರಣಗಳು ಇವತ್ತು ನೆಲಮಂಗಲದಲ್ಲಿ ನಡೀತಾ ಇರುವಂಥದ್ದು. ಆ ಒಂದು ಬಸ್ ಸ್ಟ್ಯಾಂಡ್ ಇಂದ ಹೋಗುವಂತಹ ಬಸ್ಗಳು ಟರ್ನ್ ಆಗೋ ಸಂದರ್ಭದಲ್ಲಿ ಅಲ್ಲಿರುವಂತಹ ಶೆಡ್ ಅನ್ನ ದಯವಿಟ್ಟು ತೆರವು ಮಾಡಿಸ್ತೀರೋ ಅಥವಾ ಅವ್ರಿಗೆ ಬೇರೆ ಕಡೆ ಹಾಕಿಸ್ಕೊಡ್ತೀರೋ, ನೀವು ಅದೇನ್ ಮಾಡ್ತೀರೋ ಮಾಡಿ. ಸಮಸ್ಯೆ ಆಗ್ತಾ ಇದೆ. ಮೊದಲು ಸಹ K S R T C ಒಂದು ಬಸ್ಸಿಗೆ ಒಂದು ಜೀವ ಬಲಿಯಾಗಿದೆ. ಇವೆಲ್ಲ ಗಮನದಲ್ಲಿ ಇಲ್ವಾ ನಿಮ್ಗೆ? ಇನ್ನ ಯಾರಾದ್ರೂ ಸಾಯ್ಬೇಕಾ ನಿಮ್ಗೆ? ವೆಯ್ಟ್ ಮಾಡ್ತಾ ಇದೀರಾ ಇನ್ನ ಯಾರನ್ನ ಸಾಯ್ಲಿ ಅಂತ? ಆ ಒಂದು ಶೆಡ್ ಅನ್ನ ಬೇರೆ ಏನಾರ ವ್ಯವಸ್ಥೆ ಮಾಡೋದಕ್ಕೆ ಏನಾದ್ರೂ ಯೋಚನೆ ಮಾಡಿ. ಮಾನ್ಯ ನೆಲಮಂಗಲ ನಗರ ನೆಲಮಂಗಲದ ನಗರಸಭೆ ಅಧ್ಯಕ್ಷರಾದಂತಹ ಗಣೇಶಣ್ಣ ಅವರು ದಯವಿಟ್ಟು ಇದನ್ನ ಗಮನಿಸ್ಬೇಕು. ಆ ಶೆಡ್ ಅನ್ನ ತೆರವು ಮಾಡ್ತಿರೋ ಇಲ್ಲ ಬೇರೆ ಕಡೆ ಹಸ್ತಾಂತರ ಮಾಡಿಸ್ತೀರೋ ಅಥವಾ ಇನ್ನೊಂಚೂರು ಮುಂದಕ್ಕೆ ಹೋಗಿ ಹಾಕೊಳ್ಳಪ್ಪ ಅಂತ ಏನೋ ಏನ್ ಮಾಡ್ತೀರೋ ಮಾಡಿ, ಬಟ್ ಅದನ್ನ ಕ್ಲಿಯರ್ ಮಾಡಿ. ಇಲ್ಲ ಮುಂದೆ ನಿಜವಾಗ್ಲೂ ಬಹಳ ದೊಡ್ಡ ಗಂಡಾಂತರ ಬರುತ್ತೆ, ಮತ್ತೆ ಸಾವು ನೋವುಗಳಾಗುತ್ತೆ, ಮತ್ತೆ ಇದು ನಿಮ್ಮ ತಲೆಗೆ ತಲೆದಂಡ ಆಗುವಂಥದ್ದು. ಆ ಕಬಾಬ್ ಗಾಡಿಗಳು, ಆ ಎಗ್ ರೈಸ್ ಗಾಡಿಗಳನ್ನ ಒಂದು ಹತ್ತು ಅಡಿ ಸ್ವಲ್ಪ ಮುಂದಕ್ಕೆ ಹಾಕ್ಸಿ, ಬರುವಂತ ಬಸ್ಗಳು ಆರಾಮಾಗಿ ಟರ್ನ್ ಆಗ್ಲಿ. ಸ ಇದು ಏನು ಸಂಚಾರ ಇದೆ, ವಾಹನ ಸಂಚಾರ ಅದು ಸರಾಗವಾಗಿ ಸಾಗ್ಲಿ, ಟ್ರಾಫಿಕ್ ನ ಕಿರಿಕಿರಿಯಿಂದ ಮುಕ್ತಿ ಕೊಡಿ.
ಆ ಕಲ್ಲನ್ನು ಎತ್ತಿಸಿ ಮೊದಲು ವಿ ಸಿ ಎನ್ ಆರ್ ಮುಂದೆಗಡೆ ಬಿದ್ದಿರೋ ಬೃಹತ್ತಾಕಾರದ ರಸ್ತೆ ಮಧ್ಯದಲ್ಲಿ ಬಿದ್ದಿರೋ ಕಲ್ಲೆತ್ತಿಸಿ, ಇನ್ನು ಅದನ್ನ ಯಾರನ್ನ ಗುದ್ದು ಪದ್ದು ಇನ್ನೆಲ್ಲನ ಬಿದ್ದು ತಲೆ ಹೊಡೆದು ಹಾಕೊಂಡು ಅವನೇ I C U ಹೋಗಿ ಡಾಕ್ಟ್ರ್ ಎದೆ ಮೇಲೆ ಕಾಲಿಕ್ಕಿ, ಡಾಕ್ಟ್ರು ಎದೆ ಮೇಲೆ ತಗೊಂಡಾಗ ಹಣ ಇಕ್ಕಿ, ಆ ರಸ್ತೆ ಟಿ ಬಿ ಬಸ್ ಸ್ಟಾಪ್ ಹತ್ರ ಮಧ್ಯದಲ್ಲಿ ಅಗದಿರ, ಅದು ಏನ್ ಅಗದಿರ ನನಗೆ ಗೊತ್ತಿಲ್ಲ, ಮೊದಲು ಅದು ವ್ಯವಸ್ಥೆ ಮಾಡಿ ಮುಚ್ಚಿಸಿ, ಗಾಡಿಗಳು ಆರಾಮಾಗಿ ಹೋಗೋದಕ್ಕೆ ವ್ಯವಸ್ಥೆ ಮಾಡಿಕೊಡಿ. ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಾ ಇದ್ದಾನೆ. ದಯವಿಟ್ಟು ಇದನ್ನೆಲ್ಲ ಪರಿಗಣಿಸಬೇಕು ರಾಜಕೀಯ ಜನಪ್ರತಿನಿಧಿಗಳು ಹಾಗೂ ಸಂಬಂಧಪಟ್ಟ ಇಲಾಖೆಯ ಗೌರವಾನ್ವಿತ ಅಧಿಕಾರಿಗಳು. ಸ್ವಲ್ಪ ರೋಷಾವೇಶದಲ್ಲಿ ಮಾತಾಡ್ತೀನಿ, ಬೇಸರ ಅನ್ಸುತ್ತೆ, ಹಾಗಾಗಿ ನಾನು ಮಾತಾಡ್ತೀನಿ. ನನ್ನ ಮಾತಿನ ಧಾಟಿ ಅದೇ ರೀತಿ ಇರೋದು, ನಾನು ಅದೇ ರೀತಿ ಮಾತಾಡೋದು ಸಹ. ಕಾಂಗ್ರೆಸ್ನ ಶಾಸಕರು ನೆಲಮಂಗಲದಲ್ಲಿದ್ದಾರೆ, ಅಧಿಕಾರ ಮಾಡ್ತಾ ಇದ್ದಾರೆ, ಅವ್ರ ವಿರುದ್ಧ ಮಾತಾಡ್ತೀನಿ ಅಂತ ಅನ್ಕೊಂಬೇಡಿ. ನಾನು ವ್ಯವಸ್ಥೆ ವಿರುದ್ಧ ಮಾತಾಡ್ತಾ ಇರೋದು. ನಾಳೆ ಜೆ ಡಿ ಎಸ್ನ ಶಾಸಕರು ಬಂದ್ರು ನಾನು ಆ ವ್ಯವಸ್ಥೆ ವಿರುದ್ಧನೂ ಮಾತಾಡ್ತೀನಿ, ಅಥವಾ ಬಿಜೆಪಿಯ ಶಾಸಕರು ಬಂದ್ರು ಆ ವ್ಯವಸ್ಥೆಯ ವಿರುದ್ಧನೂ ಮಾತಾಡ್ತೀನಿ. ನನಗೆ ಯಾರಿಂದನೂ ಜೀವನ ಕಟ್ಕೊಳ್ಳೋಂಥ ಅನಿವಾರ್ಯತೆ ಇಲ್ಲ. ನನ್ನ ಜೀವನನ ನಾನು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ನನಗೆ ಗೊತ್ತಿದೆ. ನಾನು ಯಾರನ್ನೂ ನಂಬ್ಕೊಂಡು ಬಂದು ಇಲ್ಲಿ ಕೂತಿರೋನಲ್ಲ. ಪಕ್ಷ ಯಾವುದೇ ಇರಲಿ ನನಗೆ ಅವಶ್ಯಕತೆ ಇಲ್ಲ. ಮತ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನಾನು ಯಾರಿಗೆ ಹಾಕ್ಬೇಕು ಅದು ನನ್ನ ವೈಯಕ್ತಿಕ, ನನ್ನದು ನನ್ನ ಸ್ವಾತಂತ್ರ್ಯ, ನಾನು ಹಾಕ್ಕೋತೀನಿ. ನನಗೆ ಇಲ್ಲಿ ಯಾರಿಂದನೂ ಏನು ಆಗ್ಬೇಕಾಗಿಲ್ಲ. ನನಗೆ ಸಮಾಜದಲ್ಲಿ ಆಗ್ತಿರುವಂತಹ ಏನು ನ್ಯೂನ್ಯತೆಗಳಿದಾವೆ ಆ ನ್ಯೂನ್ಯತೆಗಳನ್ನ ಎತ್ತಿ ಹಿಡಿಯುವಂಥ ಕೆಲಸ ನಂದಷ್ಟೆ. ಸೊ ಹಾಗಾಗಿ ದಯವಿಟ್ಟು ಇಷ್ಟೊತ್ತು ನಾನು ಏನೆಲ್ಲ ಹೇಳಿದೆ ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕೊಡಿ, ಆಗಿರುವಂಥ ಸಮಸ್ಯೆಯನ್ನ ಬಗೆಹರಿಸಿ. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಮುಂದಿನ ದಿನಗಳಲ್ಲಿ ಸಾವುಗಳನ್ನ ನಾವೇ ಕಣ್ಣಾರ ನೋಡ್ಬೇಕಾಗುತ್ತೆ. ಇದೇ ರೀತಿ ನಾನು ಕ್ಯಾಮ್ರಾ ಮುಂದೆ ಬಂದು ಕೂತ್ಕೊಂಡು ನಿಮ್ಮ ಮೇಲೆ ಬೆರಳೆತ್ತಿ ಮಾತಾಡ್ಬೇಕಾಗುತ್ತೆ, ಸಮಾಜದ ಮುಂದೆ ತರಬೇಕಾಗುತ್ತೆ. ನೆಲಮಂಗಲ ತಾಲೂಕಿನ ಜನಸಾಮಾನ್ಯರ ಮುಂದೆ ನಿಮ್ಮ ಈ ಅಭಿವೃದ್ಧಿ ಕೆಲಸಗಳನ್ನ, ನಿಮ್ಮ ಈ ಕಾಳಜಿಯನ್ನ, ನಿಮ್ಮ ಜನಪ್ರತಿನಿಧಿಗಳ ಕರ್ತವ್ಯವನ್ನ ಯಾವ ರೀತಿ ಮಾಡ್ತಾ ಇದ್ದೀರಾ ನೀವು, ನಿಮ್ಮಂತಹ ಒಬ್ಬ ಜನಪ್ರತಿನಿಧಿ ಅಥವಾ ನಿಮ್ಮಂತಹ ಒಬ್ಬ ಅಧಿಕಾರಿ ಆ ಇಲಾಖೆಯಲ್ಲಿ ಅಥವಾ ಆ ಏರಿಯಾದಲ್ಲಿ ನಿಮಗೆ ಬೇಕಾ ಅನ್ನುವಂಥ ಪ್ರಶ್ನೆಯನ್ನ ನೇರವಾಗಿ ನಾನು ಮತದಾರರಿಗೆ ಕೇಳಕ್ ಬಯಸ್ಬೇಕಾಗುತ್ತೆ. ದಯವಿಟ್ಟು ಆ ಅವಕಾಶವನ್ನ ಮಾಡಿಕೊಡ್ಬೇಡಿ, ಆಗಿರೋ ಸಮಸ್ಯೆಯನ್ನ ಬಗೆಹರಿಸಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.